ಹೊಸ ಎಕ್ಸ್ಪೀರಿಯನ್ಸ್ ಖಂಡಿತವಾಗ್ಲೂ ಸಿಗುತ್ತೆ ಮೇಡಮ್. ನೀವು ಏನು ನಾವೆಲ್ಲರೂ ಒಂದು ಫಿಲ್ಮ್ನ ಈ ಫಾರ್ಮ್ಯಾಟಲ್ಲಿ ನೋಡಿರ್ತೀವಲ್ಲ, ಆ ಫಾರ್ಮ್ಯಾಟ್ ಬ್ರೇಕ್ ಆಗಿರುತ್ತೆ. ಆಮೇಲೆ ಪ್ರತಿ ಸೀನಲ್ಲೂ ಹೊಸದಿರುತ್ತೆ, ನಿಮಗೆ ಹೊಸತನ ಖುಷಿಯಾಗಿ ಕೊಡುತ್ತೆ. ಆಮೇಲೆ ತುಂಬ ಸರ್ಪ್ರೈಸಸ್ ಇರುತ್ತೆ. ಈ ಓ ಇದಾದ್ರೆ ಹಿಂಗೆ ಹಿಂಗೆ ಹಂಗೆ ಹಂಗೆ ಅಂತ ತುಂಬ ಸರ್ಪ್ರೈಸ್ ರೋಲರ್ ಕೋಸ್ಟರ್ಸ್ ಇರುತ್ತೆ. ಆ್ಯಂಡ್ ಒಂದು ಒಳ್ಳೆ ಬ್ಯೂಟಿಫುಲ್ ಮೆಸೇಜ್ ಇರುತ್ತೆ ಫಿಲ್ಮ್ ಎಂಡಲ್ಲಿ. ಆ್ಯಂಡ್ ಮೂರು ಜನ ಹೀರೋಸ್ನ ಈ ಥರ ನಾವು ನೋಡೇ ಇರಲ್ಲ. ಸೊ ಈ ಥರ ನೋಡೋದಕ್ಕೂ ಒಂದು ಹೊಸದಾಗಿ ಅವ್ರನ್ನೆಲ್ಲ ನೋಡಿದ್ವಿ ಅಂತ ಇರುತ್ತೆ. ಸೊ ತುಂಬ ಹೊಸತನ ಇರುತ್ತೆ. ಎಡಿಟಿಂಗ್ ಪ್ಯಾಟ್ರನ್ ಆಗಲಿ, ಸ್ಕ್ರೀನ್ ಪ್ಲೇ ಪ್ಯಾಟ್ರನ್ ಆಗಲಿ, ಎಲ್ಲವೂ it will be very new.
ಯಾಕೆ ಹೀರೋಯಿನ್ಸ್ ಕೊಡಲಿಲ್ಲ ಇವರಿಬ್ಬರಿಗೆ?
<laughs> ಇಲ್ಲ, ಸಬ್ಜೆಕ್ಟಲ್ಲಿ ಬಂದಿಲ್ಲ. ಸಾಂಗು ಥರ ಮಾಡಿ ಅದೇ ಹೇಳಿದ್ನಲ್ಲ, ಇದೇನಕ್ಕೆ ಹೊಸದು ಕೊಡುತ್ತೆ ಅಂದರೆ ಹಳೇದು ಯಾವುದು ಇದರಲ್ಲಿ ಇಲ್ಲ, ಆ ಪ್ಯಾಟ್ರನ್ ಇಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.